ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ಸ್ ಚಾನಲ್ಗೆ ಸ್ವಾಗತ ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಬಳಿ ನಡೆದ ಪೆರೇಡ್ ಚಿಕ್ಕಬಳ್ಳಾಪುರ ಪೊಲೀಸರಿಂದ ಸುಮಾರು ನಾನ್ನೂರಕ್ಕೂ ಹೆಚ್ಚು ರೌಡಿ ಶೀಟರ್ಗಳ ಪೆರೈಡ್ ಜಿಲ್ಲಾ ಪೊಲೀಸ್ ಆಯುಕ್ತ ಕುಶಾಲ್ ಚೌಸೆ ನೇತೃತ್ವದಲ್ಲಿ ರೌಡಿ ಪ್ಯರೈಡ್ ಜಿಲ್ಲಾದ್ಯಂತ ಆಕ್ಟಿವ್ ಆಗಿರುವ ರೌಡಿಗಳನ್ನು ಗುರುತಿಸಿ ಪೆರೇಡ್ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳದಂತೆ ರೌಡಿಗಳಿಗೆ ಮನವರಿಕೆ ಯಾವುದೇ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ ಅವ್ರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಮತ್ತೆ ಅವರಿಂದ ಏನಾದರೂ ಪಾಸಿಬಿಲಿಟಿ ಇದೆ ಚೇಂಜ್ ಆಗೋಕ್ಕೆ ಚೇಂಜ್ ಆಗೋಕ್ಕೆ ಅವ್ರದ್ದು ಬಿಹೇವಿಯರ್ ಆಟಿಟ್ಯೂಡ್ ಆ ವಿಚಾರ ಬಗ್ಗೆ ನಾವು ಮಾತಾಡ್ತೀವಿ ದಯವಿಟ್ಟು ಏನಾದರೂ ಇದನ್ನು ಏನಿದೆಯಾ ವೈರಲ್ ಥರ ಮಾಡೋಕ್ಕೆ ಅವಶ್ಯಕತೆ ಯಾರು ಮಲ್ಲಿಕಾರ್ಜುನ್

ನಮಗೆ ನಮಗೆ ಕೂಡ ಮತ್ತೆ ಮತ್ತೆ ಕರೆಯಕ್ಕೆ ನಮಗೆ ಕೂಡ ಇದು ಈ ತರ ಎಲ್ಲ ಎಣ್ಣೆ ಸಿಗುತ್ತೆ ಎಣ್ಣೆ ಸಿಗುತ್ತೆ ಹೇಳಿ ಎಣ್ಣೆ ಸಿಗುತ್ತಾ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅದು ಹೇಳಿ ಕುಡಿತೀರ ನೀವು ನೀವು ಕುಡಿಯಲ್ಲ ನೀವು ಚೇಂಜ್ ಆಗಿದ್ದೀರಾ ವಿಜಯ್ ಕುಮಾರ್ ರಾಮಲಿಂಗಪ್ಪ ಯಾರು

ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ ಈಗ ಕೂಡ ಅರ್ಥ ಆಗಲ್ಲ ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಹಾ ಯಾರು ಮಾಡ್ತಾ ಇದಾರೆ ನಾಟಕ ಮಾಡಬಾರ್ದು ಇಲ್ಲ ಗೊತ್ತು ನಿಮ್ ಮೊಬೈಲ್ ಅದೇ ಮೊಬೈಲ್ ಒಂದು ಜನ ಬೇರೆ ಜನ ಒಂದು ಜನ ಮಾಡಿದರ ಓಕೆ ಪ್ರತಿ ದಿನ ಅದೇ ಕೆಲಸ ಮಾಡ್ತಾರ ಅಥವಾ ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು ಹ ಬೆಂಗಳೂರದವರು ಹೊಡಿತೀರಾ ಅವ್ರ ಜೊತೆ ಎಲ್ಲಿದ್ದೀರಾ ಅವರು ಹಾ ಏನು ಹೆಸರು ಅವ್ರದ್ದು ಹಾ ಎಲ್ಲಿ ಲೇಔಟಲ್ಲಿ ಕೊಡ್ತಿದ್ದೀರಾ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂದೆ ಮರ್ಡರ್ ಮುಂಚೆ ಏನು ಹೆಸರು ಅವ್ರದ್ದು ನಿಮ್ ಫ್ರೆಂಡ್ನ ಎಲ್ಲರಿಗೂ ನಮಸ್ಕಾರ ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಸ್ ಪಿ ಆಫೀಸ್ ನಾವು ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ ಇಲ್ಲ ಆಲ್ ಓವರ್ ದ ಡಿಸ್ಟಿಕ್ಸ್ ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗರ ನಡ್ತಾ ಇದೆ ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ ಅವ್ರಿಗೆ ಎಲ್ಲಾರ್ಗೆ ಕರೆದಿದ್ದೀವಿ ಅವ್ರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ ಫಸ್ಟ್ ಅವ್ರದ್ದು ಏನ್ ಮೂಮೆಂಟ್ ವಗೇರಾ ಇದೆ ಅದನ್ನು ಸ್ವಲ್ಪ ಅಂಟೆಂಟಿವ್ ಆಗಿ ಸರಿಯಾಗಿ ತರ ನೋಡ್ಬೇಕು ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡ್ಬೇಕು ನೆಕ್ಸ್ಟ್ ಟೈಮ್ ಇಂದ ಈ ತರ ಯಾವುದು ಘಟನೆ ಅಲ್ಲಿ ಇನ್ವಾಲ್ವ್ ಆಗ್ಬಾರ್ದು ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ನೆಕ್ಸ್ಟ್ ಟೈಮ್ ಇಂದ ಯಾವುದು ಈ ತರ ಕ್ರೈಮ್ ಅಲ್ಲಿ ಪಾರ್ಟ್ ತಗೋಬಾರ್ದು ಎಷ್ಟು ಜನ ಆಕ್ಟಿವ್ ಇದ್ದಾರೆ ನೋಡಿ ನಾವು ಈಗ ಪ್ರತಿ ಸ್ಟೇಷನ್ಗೆ ಪ್ರತಿ ಇನ್ಸ್ಪೆಕ್ಟರ್ಗೆ ಪ್ರತಿ ಡಿ ಎಸ್ ಪಿಗೆ ಗೆ ಅಡಿಷನಲ್ ಎಸ್ ಪಿ ಮತ್ತೆ ನಾನು ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದೀವಿ ಸೊ ಇಷ್ಟ ಆ ಸ್ಟೇಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ್ ಟೌನ್ ಅಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆಕ್ಟಿವ್ ಇದಾರೆ ಚಿಂತಾಮಣಿ ರೂರಲ್ ಅಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದಾರೆ ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ ನಾವು ಈ ತರ ಲಿಸ್ಟ್ ಔಟ್ ಮಾಡಿದೀವಿ ಸೊ ಅದೇ ತರ ನಾವು ಒಂದು ಫೋಕಸ್ ಮಾಡ್ತಾ ಇದೀವಿ ಈಗ ಆಕ್ಟಿವ್ ರೌಡಿ ಶೀಟರ್ಸ್ ನಾವು ಟೂ ಏಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ ಡಿ ಎಸ್ ಪಿ ಅಡಿಷನಲ್ ಎಸ್ ಪಿ ಮತ್ತೆ ನಾನು ಸೊ ಅವರಿಗೆ ನಾವು ಟು ಏಟಿ ರೌಡಿ ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದೀವಿ ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದೀವಿ ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗರಹ ಇದೆ ಸಮನ್ಸ್ ವಗರಹ ಇದೆ ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗರಹ ಆಗಿದೆ ಅದು ಎಲ್ಲ ಚೆಕ್ ಮಾಡ್ತಾ ಇದೀವಿ ಮತ್ತೆ ಬೈ ಚಾನ್ಸ್ ಇವರದು ಬೇರೆ ಏನಾದ್ರೂ ಮೂಮೆಂಟ್ ಬೇರೆ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದೀವಿ ಹೊಸ ಕೇಸಸ್ ರೆಜಿಸ್ಟರ್ ಮಾಡ್ತಾ ಇದೀವಿ ಮತ್ತೆ ಅವಶ್ಯಕತೆ ಇದೆ ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮಗೆ ಅವ್ರಿಗೆ ಗಡಿಪಾರ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ ಮತ್ತೆ ಏನು ಈ ತರ ಕೂಡ ಇದಾರೆ ಗೊಂಡಾ ಆಕ್ಟ್ ಅಲ್ಲಿ ಅವರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ ಗೊಂಡ ಆಕ್ಟ್ ಕೂಡ ಪ್ರಪೋಸಲ್ ಕಲಿಸ್ತೀವಿ ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ನಮ್ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ ಅರೌಂಡ್ ಸಿಕ್ಸ್ಟಿ ಟು ಸೆವೆಂಟಿ ರೌಡಿ ಶೀಟ್ಸ್ ನಾವು ಕ್ಲೋಸ್ ಕೂಡ ಮಾಡಿದೀವಿ ನಮ್ಮಲ್ಲಿ ಗೈಡ್ ಲೈನ್ಸ್ ಇದೆ ಎಲ್ಲ ಹೈಕೋರ್ಟ್ ಗೈಡ್ ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದೀವಿ ಸೊ ಈಗ ನಮ್ಮಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ರೌಡಿ ಶೀಟರ್ಸ್ ಇದ್ದಾರೆ ಔಟ್ ಆಫ್ ದಟ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ಈ ಫೋರ್ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ ಅವರಿಗೆ ಕೂಡ ನಾವು ರೌಂಡ್ ಅಪ್ ಮಾಡ್ಕೊಂಡು ಅವ್ರಿಗೆ ಕೂಡ ಎಷ್ಟೆನಿಂಗ್